ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರ್ರಿ. ಇವತ್ತ ನಾನ್ ನಿಮಗೆ ತೋರಿಸ್ತಕ್ಕಂಥ ರೆಸಿಪಿ ಏನಂದ್ರ, ಈ 2 ಮಿನಿಟ್ ಮ್ಯಾಗಿ ಅಂತ ಏನ್ ತೋರಿಸ್ತಾರ ನೋಡ್ರಿ. ಮ್ಯಾಗಿ ಹೆಲ್ದಿ ಅಲ್ಲ ಅಂತ ಎಲ್ಲರಿಗೂ ಗೊತ್ತು, ಬಟ್ ನಾನ್ ಇವತ್ತ 2 ಮಿನಿಟ್ ಏನೈತ್ ನೋಡ್ರಿ ಸಲಾಡ್ನ ತಗೊಂಬಂದಿನಿ. ಹೆಲ್ದಿ ಆಗಿರೋ salad ಮತ್ತ್ ಟೇಸ್ಟ್ ಆಗಿರುವಂತದ್ದು. ಮಾವಿನಕಾಯಿ ಈಗ ಸೀಸನ್ ಸ್ಟಾರ್ಟ್ ಆಯ್ತು ನೋಡ್ರಿ, ಹಂಗಾಗಿ ನಾನು ಮಾವಿನಕಾಯಿ ಸಲಾಡ್ ತಗೊಂಬಂದಿನಿ. ಸೊ ಇವತ್ತ ಈಸಿ ಆಗಿರುವಂತದ್ದು ಎರಡೇ ಎರಡು ನಿಮಿಷ ರೆಡಿ ಆಗುವಂತ ಸಲಾಡ್ನ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ ಬರೋಣ ಬರ್ರಿ. ಮೊದ್ಲಿಗೆ ಇಲ್ಲಿ ಜಾಸ್ತಿ ಏನು ಐಟಮ್ಸ್ ತಗೊಂಡಿಲ್ಲ ನಾನು, ಜಸ್ಟ್ 2 ಕ್ಯಾರೆಟ್, 2 ಮಾವಿನಕಾಯಿ ಮತ್ತು 1 ಕ್ಯಾಪ್ಸಿಕಮ್ನ ತಗೊಂಡಿನಿ, ಇಷ್ಟೇ ಸಾಕು. ನೀವು ಬೇಕಂದ್ರೆ ಎಕ್ಸ್ಟ್ರಾ ತರಕಾರಿ ಸೇರಿಸ್ಕೋಬಹುದು. ಇಲ್ಲಿ ನಾನು ನೋಡ್ರಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿನಿ ಸಲಾಡಿಗೆ. ಈ ರೀತಿ ಆದ್ರೆ ನೋಡಾಕು ಚಂದ, ತಿನ್ನಾಕು ಚಂದ ಅಂತೇಳಿ. ಮಾವಿನಕಾಯಿ ಮತ್ತೆ ಕ್ಯಾಪ್ಸಿಕಮ್ ಆಗ್ಲಿ ಎಲ್ಲಾನು ಸೇಮ್ ಕಟ್ ಮಾಡ್ಕೊಂಡಿನಿ. ಇಷ್ಟೇ, ಜಾಸ್ತಿ ಏನ್ ಬೇಕಾಗಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರ್ಸ್ಕೊಳ್ಳೋನ್ ಮೇಲೆ ಹಾಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂದ್ ಅರ್ಧ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ ಹಾಕೋರಿ. ಹಾಕ್ಬಿಟ್ಟು ಇದನ್ನ ನೀಟಾಗಿ ಏನೈತಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆದ ತಕ್ಷಣ ಅದೇನೋ ಗೊತ್ತಿಲ್ಲ, ಮಾರ್ಕೆಟ್ ಇಂದ ತಂದಾಗ ಅಷ್ಟು ರುಚಿ ಇರಂಗಿಲ್ಲ, ಬಟ್ ಗಿಡದಾಗಿಂದ ತಗೊಂಬಂದ್ರ ಅದೊಂಥರ ರುಚಿನೇ ಜಾಸ್ತಿ ಅನ್ಸುತ್ತೆ. ಸೊ ಹಂಗಾಗಿ ನಮ್ಮ ಮನ್ಯಾಗ ಏನೈತ್ ನೋಡ್ರಿ, ಮಾವಿನಕಾಯಿ ತಗೊಂಬಂದಿದ್ರು. ಸೊ ಎರಡೇ ಇರೋದ್ಲಿಂತ್ರನ ಅದ್ರೊಳಗೆ ಈ ರೀತಿ salad ಏನಾದ್ರು ಮಾಡ್ಕೊಟ್ಟಾಗ ಊಟ ಇನ್ನೂ ಜಾಸ್ತಿನೇ ಊಟ ಮಾಡ್ತಾರ ಅಂತ ಹೇಳ್ಬೋದು. ಸೊ ಹಂಗಾಗಿ ಸಲಾಡ್ನ ಮಾಡಿದ್ರೆ ಆಯ್ತು ಅನ್ಕೊಂಡಿನಿ. ಜಾಸ್ತಿ ನಿಮ್ಗೆ ಹೇಳ್ದಂಗ ಟೈಮೇ ಹಿಡಿಯಲ್ಲ ಇದಕ್ಕ. ಆಕ್ಚುಲಿ 2 ನಿಮಿಷಕ್ಕಿಂತ ಕಮ್ಮಿನೇನ ಆಗತ್ತೆ ಇನ್ನು ಅನ್ಸುತ್ತ, ಅಷ್ಟ್ ಈಸಿಯಾಗಿ ಮಾಡುವಂಥದ್ದು. ನೀವು ಬೇಕಂದ್ರೆ ಇದಕ್ಕೆ ಏನಾದ್ರೂ ಸೌತಿಕಾಯಿ ಇಲ್ಲ ನಿಮ್ಗೆ ಏನಾದ್ರೂ ಬೇರೆ ಯಾವ್ದಾದ್ರು ತರಕಾರಿ ಬೇಕಾದ್ರೂ ಸೇರಿಸ್ಕೋಬಹುದು. ನೋಡಿದ್ರಲ್ಲ, ಇಷ್ಟ ಏನೈತಲ್ಲ ಇವಾಗ ರೆಡಿ ಆಯ್ತು. ಇವಾಗ ನಾನು ಇದನ್ನ ಒಂದ ಪ್ಲೇಟಿಗೆ ಏನೈತ್ ನೋಡ್ರಿ ತಕೊಂಡ್ ಬಿಡ್ತೀನಿ. ಇದನ್ನ ಸೌತಿಕಾಯಿ ಮತ್ತೇನ ಇನ್ನೊಂದ್ ಬೇರೆ ಬೇರೆ ಸೇರ್ಸಿದ ತಕ್ಷಣ ಜಾಸ್ತಿ ನೀರ್ ಬಿಡೋ ಚಾನ್ಸ್ ಇರುತ್ತೆ ಅನ್ಕೊಂಡು ನಾನು ಅದಕ್ಕೆ ಇವಾಗ ಸೇರ್ಸಿಲ್ಲ. ನೀವು ಏನಾದ್ರೂ ಊಟ ಮಾಡೋ ಟೈಮಿಗೆ ಕರೆಕ್ಟ್ ಆಗಿ ಟೈಮಿಗೆ ಸೇರಿಸ್ಕೋರಿ. ಮತ್ತೆ ಇದಕ್ ನಾನು ಇಲ್ಲಿ ಮಾವಿನಕಾಯಿ ಹುಳಿ ಐತಿ, ಬಟ್ ಸಕ್ರಿನೂ ಸೇರ್ಸಲ್ಲ. ಸಕ್ರಿ ಹಾಕೋದ್ಲಿಂತ್ರ ಏನೈತಿ ನೋಡ್ರಿ ಪೂರ್ತಿ ನೀರ್ ಬಿಟ್ಬಿಡುತ್ತ. ಬಟ್ ಊಟ ಮಾಡೋ ಟೈಮಿಗೆ ಯಾರಾದ್ರೂ ಸಿಹಿ ಇಷ್ಟಪಡೋರು ಸ್ವಲ್ಪ ಸಕ್ರಿನೂ ಸೇರಿಸ್ಕೋಬಹುದು. ಪ್ಲೇಟಿಗೆ ನೋಡ್ರಿ ಇಲ್ಲಿ ನಾನು ಹಾಕೊಂಡ್ಬಿಟ್ಟೆ. ಹಾಕೊಂಡ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಏನೈತಲ್ಲ ಎಳ್ಳನ್ನ ಹಾಕೊಂಡ್ಬಿಡ್ತೀನಿ. ಹಾಕೊಂಡ್ಬಿಟ್ರ salad ಹೆಲ್ದಿ ಆಗಿರುವಂತ ಸಹ ನಮ್ಮ ಮಾವಿನಕಾಯಿ ಸಲಾಡ್ ರೆಡಿ ಆಯ್ತು. ಅದ್ರೊಳಗು ಸ್ವಲ್ಪ ಸಿಹಿ ಹಾಕೊಂಡ್ ಏನಾದ್ರೂ ಸೈಡಿಗೆ ತಿಂದ್ರ ಆ ಹುಳಿ ಹುಳಿ ಮಾವಿನಕಾಯಿ ಜೊತೆ ಸಿಹಿ ಏನೈತ್ ನೋಡ್ರಿ ಆರಾಮ್ ಏನೈತ್ ನೋಡ್ರಿ, ಯಾರು ಅಂತಿರ್ತಾರ ಅದ್ರ ಡಬಲ್ ಊಟ ಮಾಡ್ತಾರ ಅಂತ ಹೇಳ್ಬೋದು. ಅದು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗ್ತಿದ್ದಂಗನ ಒಂದೇ ಮಾವಿನಕಾಯಿ ಇದ್ರ ಸಾಕು, ಈ salad ಈಸಿಯಾಗಿ ಆಗತ್ತ ಆರಾಮಾಗಿ, ಮತ್ತೆ ಜಾಸ್ತಿ ಟೈಮನ್ನು ಹಿಡಿಯಂಗಿಲ್ಲ. ಸೊ ನೋಡಿದ್ರಲ್ಲ, ನಿಮಗೇನಾದ್ರೂ ಈ ಮಾವಿನಕಾಯಿ ಸಲಾಡ್ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching.